ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು Asha, welcome back to my channel. ನಿಮ್ಗೆ ಏನಾದ್ರೂ ಹುಷಾರಿಲ್ಲ ಅಂತಂದ್ರೆ ಅಥವಾ ಈ ಚಳಿಗೆ ಏನಾದ್ರೂ ಖಾರ ಖಾರವಾಗಿ ಬಿಸಿ ಬಿಸಿ ಮುದ್ದೆ ಜೊತೆ ಏನಾದ್ರೂ ಮಾಡ್ಕೋಬೇಕಂತಂದ್ರೆ ತುಂಬಾ ಬೇಗನೆ ಯಾವುದೇ ತರಕಾರಿ ಇಲ್ಲದೆ ಈ ಸಾಂಬಾರ್ನ ಮಾಡ್ಕೋಬಹುದು. ಈ ಕೊತ್ತಂಬರಿ ಸೊಪ್ಪಿನ ಖಾರ ಇತ್ತಂದ್ರೆ ಒಂದ್ ಮುದ್ದೆ ಯಾವ ರೀತಿ ಊಟ ಮಾಡ್ತೀವಿ ಅನ್ನೋದೇ ಗೊತ್ತಾಗೋದಿಲ್ಲ. ಅಷ್ಟು ಟೇಸ್ಟಿಯಾಗೂ ಇರುತ್ತೆ, ರುಚಿಯಾಗೂ ಇರುತ್ತೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದ್ಲಿಗೆ ಒಂದ್ ಚಿಕ್ಕ ಬಾಣ್ಲಿ ಅಥವಾ ಒಂದ್ ಪಾತ್ರೆನ ತಗೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಸೇರ್ಸ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿನ ಹುರ್ಕೋಬೇಕಾಗುತ್ತೆ ಎಣ್ಣೆನಲ್ಲಿ. ಹಾಗೆ ಇದು ತುಂಬಾ ಕಡಿಮೆ ಎಣ್ಣೆ ಕೂಡ ಬಳಸ್ತಾ ಇದ್ವಿ ನಾವಿಲ್ಲಿ. ಒಣಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಳಕ್ ಬಿಟ್ರೆ ಇನ್ಯಾವುದೇ ರೀತಿ ಎಣ್ಣೆನ ಬಳಸ್ತಾ ಇಲ್ಲ. ನಮ್ಗೇನಾದ್ರೂ ಗಂಟ್ಲು ನೋವಿತ್ತಂದ್ರೆ, ಜ್ವರ ಏನಾದ್ರೂ ಇತ್ತಂದ್ರೆ ಈ ತರ ಒಂದ್ ಖಾರನ ಮಾಡ್ಕೊಂಡ್ರೆ ಹೊಟ್ಟೆ ತುಂಬಾನೇ ಊಟ ಮಾಡ್ಬೋದು. ಹಾಗೆ ಬಾಯಿ ರುಚಿ ಕೆಟ್ಟಿತ್ತಂದ್ರು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆನಲ್ಲಿ. ಸ್ವಲ್ಪ ಈ ರೀತಿ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಒಂದ್ ಏಳರಿಂದ ಎಂಟು ಮೆಣಸಿನ್ಕಾಯಿನ ನಾನು ಹುರ್ಕೊಂಡ್ ಇಟ್ಕೊಂಡಿದೀನಿ. ಇವಾಗ ಒಂದು ಮಿಕ್ಸರ್ ಜಾರ್ಗೆ ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಒಂದು ಸ್ಪೂನ್ ಅಷ್ಟು ಕಾಯಿ ತುರಿ, ಒಂದ್ ಅರ್ಧ ಸ್ಪೂನ್ ಅಷ್ಟು ಜೀರಿಗೆ, ನಾಲ್ಕರಿಂದ ಐದು ಮೆಣಸು, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸುಳ್ದಿಟ್ಕೊಂಡಿದೀನಿ. ಈಗ ಇದನ್ನ ಮಿಕ್ಸರ್ ಜಾರ್ನಲ್ಲಿ ಸೇರ್ಸ್ಕೊಳ್ಳೋಣ. ಇದಾದ್ಮೇಲೆ ನಾವು ಹುರ್ದಿಟ್ಕೊಂಡಿರುವಂತ ಒಣಮೆಣಸಿನಕಾಯಿನ ಕೂಡ ಸೇರಿಸ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು, ಬಟ್ ಒಣಮೆಣಸಿನ್ಕಾಯಿ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ಒಂದಿಡಿಯಷ್ಟು ಫ್ರೆಶ್ ಆಗಿರುವಂತ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಿದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ನೀರ್ನ ಸೇರ್ಸ್ಕೊಂಡು ಇದನ್ನ ನೈಸಾಗೆ ರುಬ್ಕೋಬೇಕಾಗುತ್ತೆ. ನೋಡಿ, ಇವಾಗ ರುಬ್ಕೊಂಡ್ ಬಂದಿದ್ದೀನಿ. ಈ ರೀತಿ ರುಬ್ಕೊಂಡ್ರೆ ಸಾಕು. ಈಗ ಇದನ್ನ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ಕುದಿಸ್ಬೇಕು, ಯಾಕಂದ್ರೆ ನಾವು ಹಸಿ ಕೊತ್ತಂಬರಿನ ಯೂಸ್ ಮಾಡಿರೋದ್ರಿಂದ ಅದು ಕೂಡ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಕುದಿಸ್ಕೋಬೇಕಾಗುತ್ತೆ. ನಾವು ತಣ್ಣೀರ್ನ ಯೂಸ್ ಮಾಡಿದೀವಲ್ವಾ, ಹಾಗಾಗಿ ಒಂದ್ ಲೈಟ್ ಆಗಿ ಒಂದ್ ಕುದಿ ಬರುವವರೆಗೂ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಮಿಕ್ಸರ್ ಜಾರ್ನ ತೊಳೆದು ನೀರ್ ಸೇರ್ಸ್ಕೊಂಡಿದೀನಿ. ನಿಮ್ಗೆ ತುಂಬಾ ತೆಳುವಾಗಿ ಮಾಡ್ಕೋಬಾರ್ದು, ತುಂಬಾ ಗಟ್ಟಿಗೂ ಮಾಡ್ಕೋಬಾರ್ದು. ಒಂದ್ ಎರಡು ಕಪ್ಪಷ್ಟು ನೀರ್ನ ಸೇರ್ಸಿದ್ರೆ ಕಾಫಿ ಕುಡಿಯೋ ಕಪ್ನಲ್ಲಿ ಸಾಕಾಗುತ್ತೆ. ನೋಡಿ, ಇವಾಗ ನಾನು ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಕೊಂಡು ಸ್ವಲ್ಪ ಕುದಿ ಬರೋವರೆಗೂ ಕುದಿಸ್ಕೊತಾ ಇದ್ದೀನಿ. ಈಗ ಟೇಸ್ಟ್ ಕೂಡ ನೋಡ್ಕೋಬಹುದು. ನಾನಿಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅಂತ ಉಪ್ಪನ್ನ ಕೂಡ ಸೇರ್ಸ್ಕೊಂಡಿದೀನಿ.
ಈಗ ಒಂದ್ಸಲ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆ ಹಾಗೆ ಬಿಸಿ ಬಿಸಿ ಅನ್ನದ ಜೊತೆ ನಿಜವಾಗ್ಲೂ ಹೊಟ್ಟೆ ತುಂಬಾ ಊಟ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿ ಒಗ್ಗರಣೆ ಎಲ್ಲ ಏನು ಬೇಡ, ಹಾಗೇನೆ ತುಂಬಾನೇ ಚೆನ್ನಾಗಿರುತ್ತೆ. ಈ ಚಳಿಗಂತೂ ತುಂಬಾನೇ ಏಳ್ ಮಾಡಿದಂತ ರೆಸಿಪಿ ಅಂತಾನೆ ಹೇಳ್ಬೋದು. ನೀವು ಕೂಡ ಒಂದ್ಸಲ ಈ ಕೊತ್ತಂಬರಿ ಸೊಪ್ಪಿನ ಖಾರನ ಟ್ರೈ ಮಾಡಿ, ಖಂಡಿತ ನೀವು ಇಷ್ಟಪಡ್ತೀರಾ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ flavours of Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.